ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ರೇಷನ್ ಕಾರ್ಡಿನ ಬಗ್ಗೆ ಕೆಲವೊಂದಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಸ್ಗಳ ಬಗ್ಗೆ ನಾನಿವಾಗ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಹಾಗೆ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಜರ್ ಆಗಿ ಎರಡು ಅಪ್ಡೇಟ್ಸ್ಗಳು ರೇಷನ್ ಕಾರ್ಡ್ದು ಬಂದಿದೆ. ಒಂದು ಇದರಲ್ಲಿ ಹೇಳ್ತೀನಿ, ಮತ್ತೊಂದು ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ ನಿಮಗೆ. ಯಾಕಂದ್ರೆ ಒಂದೇ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ರೆ ಫುಲ್ ಕನ್ಫ್ಯೂಷನ್ ಆಗ್ತೀರಾ, ಆಮೇಲೆ ಪದೇ ಪದೇ ಅದ್ರ ಸಲುವಾಗಿನೇ ಕಮೆಂಟ್ಗಳನ್ನ ಕೂಡ ಹಾಕ್ತೀರಾ. ಕನ್ಫ್ಯೂಷನ್ಗಳೆಲ್ಲ ಯಾವುದು ಬೇಡ ಅಂತ ಹೇಳಿ ಎರಡು ಪಾರ್ಟ್ ಆಗಿ ಮಾಡ್ತೀನಿ. ಮುಂದಿನ ಪಾರ್ಟ್ನ ಮಿಸ್ ಮಾಡ್ದಿರೋ ಹಾಗೆ ನೋಡಿ. ಸೊ ಇದರಲ್ಲಿ ಪ್ರಮುಖವಾಗಿ ಬಂದಿರುವಂತ ಅಪ್ಡೇಟ್ ಯಾವುದು ಅಂತ ಹೇಳಿದ್ರೆ, ತಿದ್ದುಪಡಿ ಬಗ್ಗೆ ನಿಮ್ಗೆಲ್ರಿಗೂ ಇವಾಗ ಆಲ್ರೆಡಿ ಗೊತ್ತಿದೆ, ಮಾಡಿಸ್ಕೋತಾ ಇದ್ದೀರಾ, ಕೆಲವರು ಇನ್ನೂ ಮಾಡಿಸ್ಕೋಬೇಕಾಗಿದೆ. ಸರ್ಕಾರದವ್ರು ಏನ್ ಮಾಡಿದ್ರು, ಡಿಸೆಂಬರ್ ತನಕನೂ ನಿಮ್ಗೆ ಕಾಲಾವಕಾಶನ ಕೊಟ್ಟರು. ಅದಾದ್ಮೇಲೆ ಜಾನ್ವರಿಗೆ ಅದನ್ನ ಪುಷ್ ಮಾಡಿದ್ರು. ಇವಾಗ ನಿಮ್ಗೆ ಜಾನ್ವರಿ ಮೂವತ್ತೊಂದನೇ ತಾರೀಕಿನ ಒಳಗೆ ನಿಮ್ಗೆ ಕಾಲಾವಕಾಶನ ಕೊಟ್ಟಿದ್ರು ತಿದ್ದುಪಡಿನ ಮಾಡಿಸ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು. ಇದಾದ ನಂತರನೂ ಸಹ ಇವರು ಸರ್ವೆನ ಮಾಡಿದ್ರು. ಸರ್ವೆ ಮಾಡಿದ ನಂತರ ಅದರಲ್ಲಿ ಬಂದಿರುವಂತ ರಿಪೋರ್ಟ್ಸ್ಗಳ ಪ್ರಕಾರ ಈಗ ರೇಷನ್ ಕಾರ್ಡಿನ ಒಂದು ಕಂಪ್ಲೀಟ್ ಆಗಿ ತಿದ್ದುಪಡಿನ ಇನ್ನೂ ಜನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿ ಒಂದು ರಿಪೋರ್ಟ್ ಬಂದಿರುವಂಥದ್ದು. ಸೊ ತುಂಬಾ ಜನ ಆಲ್ರೆಡಿ ಮಾಡಿಸ್ಕೊಂಡಿದ್ರು, ಜೊತೆಗೆ ಇವಾಗ ಸರ್ವರ್ ಸಮಸ್ಯೆ ಅಂತ ಹೇಳಿ ಮಾಡಿಸ್ಕೊಳ್ದಿಲ್ದಿರೋರು ಇದ್ದಾರೆ. ಆಕ್ಚುಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಮಾಡಿಸ್ಕೊಂಡ್ರು, ಇನ್ನ ಫಿಫ್ಟಿ ಪರ್ಸೆಂಟ್ ಜನ ಮಾಡಿಸ್ಕೊಳ್ಳಿಲ್ಲ. ಮಾಡಿಸ್ಕೊಳ್ದಿಲ್ದಿರೋ ಕಾರಣ ಏನು ಅಂತ ಹೇಳಿದ್ರೆ, ಸರ್ವರ್ ಇಲ್ಲ, ಆಮೇಲೆ ಈ ಒಂದು ಜಾಗದಲ್ಲಿ ಮಾತ್ರನೇ ಆಲ್ರೆಡಿ ಇವಾಗ ಟೋಕನ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟಿದ್ದಾರೆ, ಅದಾದ್ಮೇಲೆ ನಮ್ಗೆ ಹೋಗಿ ಮಾಡೋದಕ್ಕೆ ಆಗ್ಲಿಲ್ಲ ಅಂತ ಹೇಳಿ, ಜೊತೆಗೆ ನಿಮ್ಮ ಡಾಕ್ಯುಮೆಂಟೇಶನ್ಗಳು ಸರಿ ಮಾಡಿಸ್ಕೋಬೇಕಾಗಿತ್ತು. ಇದೆಲ್ಲ ಒಂದಷ್ಟು ಕಾರಣಗಳನ್ನ ಇಟ್ಕೊಂಡು rationcard ತಿದ್ದುಪಡಿನ ನೀವುಗಳು ಮಾಡಿಸ್ಕೊಳ್ಳಿಲ್ಲ. ಅದಕ್ಕೆ ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ, ಫೆಬ್ರವರಿಗೆ ಕಾಲಾವಕಾಶನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಬಟ್ ಈ ತಿಂಗಳು ಪೂರ್ತಿ ಅಂತೂ ಖಂಡಿತ ಇರೋದಿಲ್ಲ. ಹದಿನೈದನೇ ತಾರೀಕಿನ ಒಳಗೆ ನಿಮಗೆ ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ದಾರೆ. ಫೆಬ್ರವರಿ ಹದಿನೈದನೇ ತಾರೀಕು ತಿದ್ದುಪಡಿಗೆ ನಿಮಗೆ ಕೊನೆಯ ದಿನಾಂಕ. ಸೊ ಇದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಡಿಸೆಂಬರ್, ಜಾನ್ವರಿ, ಈಗ ಫೆಬ್ರವರಿ ಹದಿನೈದು, ಟೋಟಲ್ ಆಗಿ ಎರಡೂವರೆ ತಿಂಗಳು ನಿಮ್ಗೆ ತಿದ್ದುಪಡಿಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ಸರ್ಕಾರದವರು. ನೀವಿನ್ನೂ ಸಹ ಮಾಡಿಸ್ಕೊಡಿಲ್ಲ ಅಂದ್ರೆ ಎಲ್ಲಿ ಆದ್ರೂ ಓಕೆ, ಇವಾಗ ನಿಮಗೆ ಅಲ್ಲೇ ಪರ್ಟಿಕ್ಯುಲರ್ ಆಗಿ ಹೋಗಿ ಮಾಡಿಸ್ಕೋಬೇಕು ಅನ್ನೋದು ಏನಿಲ್ಲ. ಯಾವ ಬೆಂಗಳೂರನ್ನು ಕರ್ನಾಟಕವನ್ನು ಸೇವಾ ಕೇಂದ್ರಗಳಿಗೆ ಹೋದ್ರೆ ನಿಮ್ಗೆ ಅಲ್ಲಿ ಮಾಡಿ ಕೊಡ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಆಗಿ ಇಲ್ಲ ಅಲ್ಲೇ ಹೋಗಿ ಮಾಡಿಸ್ಕೊಳ್ಳಿ, ಟೋಕನ್ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ. ಎಲ್ಲ ಕಡೆನೂ ಇವಾಗ ಸರ್ವರ್ನ ಬಿಟ್ಟಿದ್ದಾರೆ. ನಿಮ್ಮ ನಿಯರೆಸ್ಟ್ ಬೆಂಗಳೂರು ಒಂದ್ ಸೇವಾ ಕೇಂದ್ರಗಳಿಗೆ ಹೋಗಿ ಡಾಕ್ಯುಮೆಂಟ್ಸ್ನ ತಗೊಂಡೋಗಿ, ಆಧಾರ್ ಕಾರ್ಡ್ನ ತಗೊಂಡೋಗಿ, ಏನ್ ಕರೆಕ್ಷನ್ ಮಾಡಿಸ್ಬೇಕು ಅಂತ ಇದ್ದೀರಾ ಅದರದ್ದು ಪ್ರೂಫ್ನ ತಗೊಂಡು ಹೋಗಿ, ಹೊಸ ಹೆಸರೇ ಆ್ಯಡ್ ಮಾಡ್ಬೋದು, ಹಳೆ ಹೆಸರನ್ನ ಡಿಲೀಟ್ ಮಾಡ್ಬೋದು, ಅಡ್ರೆಸ್ ಚೇಂಜ್ ಮಾಡ್ಬೋದು, ಫೋನ್ ನಂಬರ್ ಚೇಂಜ್ ಮಾಡ್ಬೋದು, ಎಲ್ಲ ರೀತಿಯಾಗಿರುವಂಥ ಸೌಲಭ್ಯಗಳಿರುತ್ತೆ. ನಿಮ್ಮ ರೇಷನ್ ಡಿಪೋನು ಕೂಡ ನೀವು ವರ್ಗಾವಣೆ ಮಾಡಿಸ್ಕೋಬೋದು. ಎ ಟು ಝೆಡ್ ತಿದ್ದುಪಡಿ ಅಂತ ಹೇಳಿದಾಗ ಎ ಟು ಝೆಡ್ ಕರೆಕ್ಷನ್ಸ್ಗಳು ಇದರಲ್ಲಿ ಇರುತ್ತೆ ನಿಮಗೆ. ಸೊ ಇದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಫೆಬ್ರವರಿ ಹದಿನೈದನೇ ತಾರೀಕು ತನಕ ನಿಮಗೆ ಕಾಲಾವಕಾಶ ಇದೆ. ನಿಮ್ಮ ನಿಯರೆಸ್ಟ್ ಕೇಂದ್ರಗಳಿಗೆ ಹೋಗಿ ಮಾಡಿಸ್ಕೊಳ್ಳಿ. ಈ ವಿಡಿಯೋನ ಸಾಕಷ್ಟು ಜನರಿಗೆ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂದ್ರೆ ಅವ್ರಿಗೂ ಸಹ ಒಂದಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ ಈ ವಿಡಿಯೋವಿಂದ.
ಅವ್ರಿಗೂ ಇನ್ಫಾರ್ಮೇಶನ್ ಖಂಡಿತವಾಗ್ಲೂ ಬೇಕಾಗುತ್ತೆ. ಅದರೆಲ್ಲ ಅಪ್ಡೇಟ್ಸ್ಗಳನ್ನ ನಾನು ಪ್ರತಿದಿನ ಕೊಡ್ತಾ ಇರ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮಿಸ್ ಮಾಡ್ದಿರೋ ಹಾಗೆ ಮುಂದಿನ ವಿಡಿಯೋನು ಖಂಡಿತವಾಗ್ಲೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.